ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Teju Anand. Welcome back to Theju Kannadathi YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ ಹಾಗೂ ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಭಾನುವಾರದ ವಿಡಿಯೋ ಆಗಿರುತ್ತೆ. ನಾನು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇರಬೇಕು. ಹಾಗೆ Theju Kannadathi YouTube ಚಾನಲ್ನ ಫಾಲೋ ಮಾಡಿ. ಹಾಗೆ ನನ್ನ ಡೈಲಿ ಅವತ್ತಿನ ದಿನ ಯಾವ ಥರ ನನ್ನ ರೊಟೀನ್ ಹೋಯ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬೆಳಗ್ಗೆನೇ ಎದ್ದು ವಾಕ್ ಹೋಗಿ ಬಂದೆ. ವಾಕ್ ಹೋಗಿ ಬಂದು ಇವರಿಗೆಲ್ಲ ಮಾಲ್ಟ್ ಮಾಡಿಕೊಟ್ಟು, ಪಾಪುಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು, ಮನೆಯವ್ರು ಸ್ನಾನ ಮಾಡಿಸಿರೋ ಪಾಪುಗೆ. ಅಷ್ಟರೊಳಗೆ ನಾನು ಮುಂಚೆನೇ ಸ್ನಾನ ಮಾಡ್ಕೊಂಡಿರ್ತೀನಿ. ಪಾಪುಗೆ ಮಾಡಿಸ್ತಾರೆ ಪಾಪುಗೆ. ಹಂಗಾಗಿ ಅವರು ಸ್ನಾನ ಎಲ್ಲ ಮುಗಿಸ್ಕೊಂಡು, ನಾವು ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗೋಣ ಅಂತಂದು ಹೊರಟೆ. ಸೀರೆ ಹಾಕ್ಕೊಂಡು ಹೋಗ್ಬೇಕಾಯಿತು. ಬಟ್ ಸೀರೆ ಹಾಕ್ಕೊಂಡು ಹೋದರೆ ನನಗೆ ಪಾಪುನು ಹಿಡ್ಕೊಳ್ಳೋದು ಮತ್ತು ಬಸ್ಸಲ್ಲಿ ಎಲ್ಲ ಹೋಗೋದು ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಅಂದು ನಾನು ಎಲ್ಲಿಗೆ ಹೋದ್ರೂ ಜಾಸ್ತಿ ಸೀರೆ ಹಾಕ್ಕೊಂಡು ಹೋಗಲ್ಲ, ಜಾಸ್ತಿ ಡ್ರೆಸ್ಸೇ ವೇರ್ ಮಾಡೋದು ನಾನು. ಇಲ್ಲಿ ದಾವಣಗೆರೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟೋದ್ರು ಮನೆಯವರು, ಬಸ್ಸಿಗೆ ಹತ್ತಿರಿಸಿ. ಅವರು ಸಹ ಹೋದರು ಡ್ಯೂಟಿಗೆ. ಮೊನ್ನೆ ಏನೋ ರಜೆ ತೊಗೊಂಡಿದ್ರು, ಹಂಗಾಗಿ ಅವರಿಗೆ ವೀಕ್ ಆಫ್ ಇರಲಿಲ್ಲ. ಹಂಗಾಗಿ ನಾನು ಮತ್ತು ಪಾಪು ಹೋದ್ವಿ. ಆ ಕಡೆಯಿಂದ ಅಕ್ಕ ಮತ್ತು ಅಮ್ಮ ಅವರೆಲ್ಲ ಬರ್ತಿದ್ರು. ಇದು ಫಂಕ್ಷನ್ನು ಅಂದರೆ ನಮ್ಮ ಅಪ್ಪಾಜಿ ತಮ್ಮನ ಮಗಳದು, ಅಂದರೆ ನಮಗೆ ತಂಗಿ ಆಗಬೇಕು, ಐಶ್ವರ್ಯ ಅಂತ ಅಂದು. ಅವ್ರದ್ದು ತೊಟ್ಲು ಹೋಗೋದಿತ್ತು ರಾಜಗಿನಹಳ್ಳಿಗೆ. ತವ್ರ ಮನೆ ನಮ್ಮೂರೇ ಗಂಗೂರು, ಗಂಡನ ಮನೆ ಅಂತ ಅಂದರೆ ರಾಜಗಿನಹಳ್ಳಿ. ಹಂಗಾಗಿ ಪಾಪುದು ತೊಟ್ಲಿತ್ತ, 9 ತಿಂಗಳಿಗೆ ಕಳಿಸ್ತೀವಿ ಅಂತ ಹೇಳಿದರು. ಮೊನ್ನೆ ಊರಿಗೆ ಹೋದಾಗ ಹೇಳಿದರು, ಹಂಗೆ ಮತ್ತೆ ಫೋನ್ ಮಾಡಿ ಹೇಳಿದ್ರು, ಹಂಗಾಗಿ ಹೊರಟ್ವಿ. ಮತ್ತು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಕ್ಕ ಫೋನ್ ಮಾಡಿದ್ಲು. ಮಮತಾ ಅಂತ ಹಾಸ್ಟೆಲಲ್ಲಿದ್ದಾಳೆ ನಮ್ಮ ಅಕ್ಕನ ಮಗಳು, ಅವಳನ್ನ ನೋಡ್ಕೊಂಬರ್ತೀನಿ, ನೀನು ಬಾರಮ್ಮ ಅಂತ ಹೇಳಿದ್ಲು. ಸರಿ, ನಾನು ಬರೋ ಅಷ್ಟೊತ್ತಿಗೆ ಎಲ್ಲ ಮುಗಿಸ್ಕೊಂಡಿರು ಅಂತ ಹೇಳಿದ್ದೆ. ನೋಡಿರಿ, ಹಳ್ಳಿ ವಾತಾವರಣ ನನಗಂತೂ ತುಂಬಾ ಇಷ್ಟ. ನಾನಂತೂ ಜಾಸ್ತಿ ಹಳ್ಳಿ ಕಡೆ ಚೆನ್ನಾಗ, ಸಿಟಿ ಕಡೆ ಚೆನ್ನಾಗ ಅಂತಂದು ಇದನ್ನೇ ಟ್ಯಾಲಿ ಮಾಡ್ತಾ ಇರ್ತೀನಿ. ಹಳ್ಳಿ ಜೀವನನೇ ಬೆಸ್ಟ್ ಅಂತ ಹೇಳ್ಬೋದು. ಬಟ್ ಸಿಟಿ ಜೀವನ ಅಂತ ಅಂದರೆ ಸ್ವಲ್ಪ ನಾವು ದುಡಿಬೇಕು, ನಮ್ಮ ಕಾಲ ಮೇಲೆ ನಾವು ಸ್ಟೇಬಲಾಗಿ ನಿಂತ್ಕೋಬೇಕು ಅನ್ನೋರು ಸಿಟಿ ಜೀವನಕ್ಕೆ ಇಷ್ಟಪಡ್ತಾರೆ. ಇವ್ನು ನೋಡ್ರಿ, ಬಸ್ಸಲ್ಲಿ ಕುಣೀತಾ ಇದ್ದಾನೆ. ದಿಗ್ಗಜರು ಮೂವಿದು ಕುಚುಕು ಸಾಂಗ್ ಹಾಕಿದ್ರು. ಸುಮ್ಮನೆ ಡ್ಯಾನ್ಸ್ ಮಾಡು ಮಾಡು ಮಾಡ್ತಾ ಇದ್ದಾನೆ. ಇವನು ಡ್ಯಾನ್ಸ್ ಮಾಡೋದು ನೋಡಿ ಅಕ್ಕಪಕ್ಕ ಕುತ್ಕೊಂಡವರೆಲ್ಲ ಇವನ್ನೇ ನೋಡ್ತಾಯಿದ್ರು. ಅಷ್ಟರೊಳಗೆ ಸಂತೆಬೆನ್ನೂರು ಬಂತು. ನಮ್ಮ ಅಕ್ಕನೂ ಮತ್ತು ನಮ್ಮ ಅಕ್ಕನ ಮಗನೂ ಸಿಕ್ಕರು. ಇವನಿಗಂತೂ ಅವ್ರ ಅಣ್ಣ ಸಿಕ್ಕರೆ ಫುಲ್ ಖುಷಿ. ನಮ್ಮ ಸಮರ್ಥ ಸಿಕ್ಕರೆ. ನಮ್ಮ ಅಕ್ಕ ನನ್ನ ಮೇಲೆ ಸಿಟ್ಟಾಗಿ <coughs> ನೋಡ್
ನಿಂತ್ಕೊಳಂಗಿಲ್ಲ. 2 ನಿಮಿಷ ಮಟ್ಟಿಗೆ ಹೋಗ್ತಾಳೆ, ನಾನು ಹಂಗೆ ಆಡ್ತಾಳ ಹಂಗೆ. ನಾನು ಅಲ್ಲಿಂದ ಬಂದಿನಿ, ಮತ್ತೆ ನಾನು ಒಕ್ಕಿ ನೀನು ಹಿಂದ್ಗಡೆಯಿಂದ ಬಾ ಅಂತ. ಏನ್ ಗೊತ್ತಾಯ್ತಾ ನಿಮ್ಮಮ್ಮ?
ಸುಮ್ ಸುಮ್ನೆ ಬೈಯೋದು, ಹೊಡೆಯೋದು.
ಮಲ್ಕಂತ ಕುತ್ಕೊಂಡ್ರೆ ಪಾಡು. ಏನ್ ಬದುಕೊಂಡಿದ್ದಿ ಬೆಳಗ್ಗೆ ಇದನ್ನ? ಏನ್? ಸಂಡೆ ಐತ್, ನಾನೇನು ಮಾಡಲ್ಲ ಅನ್ನ. ಅಲ್ಲಿ ತಿಕ್ಕ ಅಂದ್ರೆ ತಿಕ್ಕಿರ ನೋಡು, ಅಲ್ಲಿ ಕರೆ ಹೋಗಿ ನಿಂತಂಗೆ.
ಸ್ಕೂಲ್ ಬೇರೆ ರಜಾ ಇತ್ತು. ನಮ್ಮ ಸಮರ್ಥ ನಮ್ಮ ಅಕ್ಕನ ಮಾತು ಕೇಳಿಲ್ಲ, ಅದಕ್ಕೋಸ್ಕರ ಬೈತಾ ಇದ್ಲು ನಮ್ಮ ಅಕ್ಕ. ಬೈತಿರೋದು ಕೇಳಿಸ್ಕೊಂಡು ನಮ್ಮ ಚಾರ್ವಿಕ್ನು ಜೋರ ನಗ್ತಾ ಇದ್ದಾನೆ. ಅವನಿಗೆ ಏನು ಅರ್ಥ ಆಯಿತು ಏನೋ. ಅಷ್ಟರೊಳಗೆ ನಾವು ಹೊರಟ್ವಿ. ಇನ್ನೇನು ಕಾಕ್ನೂರು ಬಂತು. ಕಾಕ್ನೂರಲ್ಲಿ Kittur Rani Chennamma hostel with school ಒಂದೇ ಹತ್ರ ಇದೆಯಲ್ಲ, ಅಲ್ಲಿ ಓದ್ತಾ ಇದ್ದಾಳೆ ನಮ್ಮ ಅಕ್ಕನ ಮಗಳು. ಅವಳಿಗೂ ನೋಡ್ಕೊಂಡು ಹೋಗೋಣ, ಇವತ್ತು ಸಂಡೇ ಬೇರೆ ಇದೆ, ಬನ್ನಿ ಅಮ್ಮ ಅಂತ ಫೋನ್ ಮಾಡಿದ್ಲು. ಹಾಗಾಗಿ ಇನ್ನೇನು ಅದೇ ದಾರಿ ಇಲ್ಲಲ್ಲ, ಹೋಗೋಣ ಅಂತಂದು ನಾನು ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ, ನನ್ನ ಮಗ ನಾಲ್ವರು ಸೇರಿ ಸ್ವಲ್ಪ ತಗೊಂಡಿದ್ಲು. ನಮ್ಮ ಅಕ್ಕನ ಮಗಳಿಗೆ ಸ್ವಲ್ಪ ಬ್ರೆಡ್, ಕೇಕು ಅದೆಲ್ಲ ತಗೊಂಡಿತ್ತು. ನಾನು ಬರೋಕ್ಕಿದ್ದನ್ನು ಮುಂಚೆನೇ ಅಕ್ಕ ತಗೊಂಡಿದ್ರು. ಹಂಗಾಗಿ ಬಂದ್ವಿ, ನಾನು ನಮ್ಮ ಅಕ್ಕ ಹೋಗ್ತಾ ಇದ್ದೀವಿ. ನೋಡಿರಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಮಾತ್ರ ಸ್ಕೂಲು. ಸ್ಕೂಲು ಚೆನ್ನಾಗಿದೆ, ವೆದರು ಚೆನ್ನಾಗಿದೆ, ವಾತಾವರಣ ಅಂತೂ ತುಂಬಾ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಹೋಗಿ ನೋಡಿದ್ದು. ಮುಂಚೆ ಸೇರಿಸಿ ಅಲ್ಲೇ ಒಂದು ವರ್ಷ ಆಗಕ್ಕೆ ಬಂತು, ಬಟ್ ನಾನು ಹೋಗಿರಲಿಲ್ಲ. ನಮ್ಮಮ್ಮ ಅವರೆಲ್ಲ ಹೋಗೋಗಿ ಮಾತಾಡ್ಸ್ಕೊಂಬರ್ತಿದ್ರು. ಬಟ್ ನನಗೆ ಇದೇ ಒಂದು ಟೈಮ್ ಸಿಕ್ತಲ್ಲ ಅಂತಂದು ಹೋಗೋಣ ಅಂತಂದು ನಾನು ಹೋಗಿ ಬರೋಣ ಅಂತ ಹೊರಟೆ. ಆ ಗೇಟ್ ತೆಗಿತಾ ಇರಲಿಲ್ಲ. ನಮ್ಮ ಚಾರ್ವಿಕ್ ನೋಡ್ರಿ, ತೆಗೀರಿ ಮೇಡಮ್, ತೆಗೀರಿ ಮೇಡಮ್ ಅಂತ ಬಡಿತಾ ಇದ್ದಾನೆ. ಅಷ್ಟರೊಳಗೆ ಬಂದು ಅವ್ರು ತೆಗಿಯಲ್ಲ ನಾನು ಅಂತ ಹೇಳ್ತಾಯಿದ್ರು ಆಂಟಿ. ಅವ್ರ ಹತ್ರನೇ ಮಾತಾಡ್ಕೊತ ನಿಂತ್ಕೊಂಡಿದ್ವಿ. ಆಮೇಲೆ ಅವರು ತೆಗೆದ್ರು. ತೆಗೆದ ಮೇಲೆ ಒಳಗೆ ಹೋಗೋಣ ಅಂತಂದು ಹೊರಟ್ವಿ. ಇಲ್ಲಿಂದ ಗೇಟಿಂದನೇ ತುಂಬ ದೂರ ಇದೆ ಇನ್ನು ಒಳಗೆ ಹೋಗೋಕ್ಕೆ. ಆಂಟಿ ಫೋನ್ ಕೊಡ್ರಿ ಅಂತ ಕೇಳ್ತಾಯಿದ್ರು. ಅಂದರೆ ಮಕ್ಕಳು ಅಲ್ಲಿಗೆ ಹೋದ ತಕ್ಷಣ ಫೋನ್ ಮಾಡಿರಿ ನಮ್ಮ ಅಮ್ಮರಿಗೆ ಅಂತಂದು ತುಂಬ ಕಾಡಿಸ್ತಾರಂತೆ. ಹಂಗಾಗಿ ಫೋನ್ ಕೊಟ್ಟು ಹೋಗ್ರಿ ನೀವು ಒಳಗೆ ಹೋಗೋದಾದರೆ ಅಂತಂದು ಹೇಳ್ತಾಯಿದ್ರು. ಇಲ್ಲ ಆಂಟಿ, ನಾನು ಫೋನ್ ತಂದಿಲ್ಲ, ಇದು ಯೂಟ್ಯೂಬಿಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಹಂಗಾಗಿ ಹೌದಾ ಹೋಗ್ರಿ ಅಂತ ಅಂದರು. ಸೊ ಫೋನೇನು ಅಲ್ಲೇ ಬಿಟ್ಟು ಬರಲಿಲ್ಲ, ತೊಗೊಂಬಂದ್ವಿ. ನೋಡಿರಿ ಅಲ್ಲಿ ಗೇಟಿಂದ ಇದು ಎಷ್ಟು ದೂರ ಇದೆ ಒಳಗೆ. ಇಷ್ಟು ಚೆನ್ನಾಗಿದ್ದರೆ ಫೀಲ್ಡು ಅದೆಲ್ಲ ತುಂಬಾ ಚೆನ್ನಾಗಿದೆ, ಆಟದ ಮೈದಾನ ಅದೆಲ್ಲ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಹಾಗೆ ನಮ್ಮ ಚಾರ್ವಿಕು ಮತ್ತು ನಮ್ಮ ಸಮರ್ಥು ಹೋಗ್ತಾಯಿದ್ರು, ನಾವು ಹಿಂದೆ ಹೋಗ್ತಾಯಿದ್ವಿ. ಹಾಸ್ಟೆಲ್ ವಾರ್ಡನ್ ಆಂಟಿನೂ ಬರ್ತಾಯಿದ್ರು ನಮ್ಮ ಜೊತೆಗೆ. ಮಕ್ಕಳು ಎಲ್ಲ ಫೋನ್ ಕೇಳ್ತವಮ್ಮ, ಭಾಳ ಇದನ್ನು ಮಾಡ್ತವೆ, ಹಂಗಾಗಿ ಫೋನ್ ಕೊಡಬೇಡ್ರಿ, ಅವರು ಮನೆ ಕಡೆಗೆ ಭಾಳ ಧ್ಯಾಸ ಮಾಡ್ಕೊತಾರೆ ಅಂತ ಹೇಳ್ಕೊತ ಇದ್ದರು. ಆವಾಗ ನಮ್ಮ ಹಾಸ್ಟೆಲ್ ನೆನಪು ನನಗೆ, ನಮ್ಮ ಹಾಸ್ಟೆಲಲ್ಲಿ ಕಳೆದಂಥ ನೆನಪು ನನಗೆ ತುಂಬಾ ಬರ್ತಾಯಿತ್ತು. ನಾವು ಡಿಗ್ರಿ ಕಾಲೇಜಲ್ಲಿ 3 ವರ್ಷ ಹಾಸ್ಟೆಲಲ್ಲೇ ಇದ್ವಿ ಚನ್ನಗಿರಿಲಿ. ತುಂಬಾ ಮಿಸ್ ಮಾಡ್ಕೊತೀವಿ ಆ ಲೈಫಿಗೂ ಈ ಲೈಫಿಗೂ, ಅದೇ ಚೆನ್ನಾಗಿತ್ತೇನೋ ಅಂತ ಒಂದೊಂದು ಸರಿ ತುಂಬಾ ನಾನು ನನ್ನ ಫ್ರೆಂಡು ಮಾತಾಡ್ಕೊತಿರ್ತೀವಿ. ಆ ಥರ ಟೈಮ್ ಸ್ಪೆಂಡ್ ಮಾಡಿದ್ವಿ. ಏನು ಅಂತಂದರೆ ಹಾಸ್ಟೆಲ್ ಲೈಫೇ ಒಂದು ಸ್ವಲ್ಪ ಚೆನ್ನಾಗಿ ಇವಾಗಿನ ವಾತಾವರಣಕ್ಕೆ. ಆವಾಗೆಲ್ಲ ಫೋನ್ಗಳಿಲ್ಲ, ಏನೂ ಇಲ್ಲ, ಎಷ್ಟೋ ನೆಮ್ಮದಿಯಾಗಿ ಇರ್ತಾಯಿದ್ವಿ. ಬಟ್ ಇವಾಗೆಲ್ಲ ಟೆಕ್ನಾಲಜಿ ಮುಂದುವರೆದ್ರಿಂದ ನಮಗೆ ಅಷ್ಟೇ ಸಮಾಧಾನವೂ ಇಲ್ಲ, ಅಷ್ಟೇ ಒಂಥರ ಯಾವುದ್ರಲ್ಲೂ ಆಸಕ್ತಿನೂ ಇಲ್ಲ, ಆ ಥರ ಆಗಿರುತ್ತೆ. ಅಷ್ಟರೊಳಗೆ ಹಾಸ್ಟೆಲ್ಲು ಸಹ ಹತ್ರಕ್ಕೆ ಬಂತು. ಈ ಮಕ್ಕಳು ನೋಡಿರಿ, ಪೇರೆಂಟ್ಸ್ ಬಂದ ತಕ್ಷಣ ಯಾವುದಾದ್ರೂ ಪೇರೆಂಟ್ಸ್ ಬರಲಿ ಫೋನ್ ಕೊಡಿರಿ ಅಂತ ಅಂದು ಕೇಳ್ಕೊತ ನಿಂತ್ಕೊತಾರಂತೆ. ಹಂಗಾಗಿ ಲಾಸ್ಟೆಲ್ಲ ವಾರ್ಡನ್ ಆಂಟಿನೇ ಫೋನ್ ಕೊಡ್ರಿ ಬೇಡ್ರಿ ಯಾರಿಗೂ, ಅವ್ರ ಪೇರೆಂಟ್ಸ್ ನೆನ್ಪು ಮಾಡ್ಕೊತಾರೆ ಸುಮ್ಮನೆ ಅಂತ ಅಂದಿದ್ದರು. ಅದಕ್ಕೆ ನಮ್ಮ ಅಕ್ಕನಿಗೂ ಕೇಳಿದರು ಹುಡುಗಿಯರು, ಇಲ್ಲಮ್ಮ ನಾನು ಕೊಡೋದಿಲ್ಲ ಮೇಡಮ್ ಬೈತಾರೆ ಅಂತ ಹೇಳಿದರು. ಆಮೇಲೆ ಹೋಗಿ ಯಾರ ಪೇರೆಂಟ್ಸ್ ಯಾರು ಬೇಕಾಯಿತು ಅಂತ ಕೇಳಿದರು. ಅವರೇ ಮಮತಾ ಬೇಕಾಯಿತು ಅಂತ ಹೇಳಿದ್ವಿ. ಹಂಗಾಗಿ ಅವರೇ ಹೋಗಿ ಕರ್ಕೊಂಬರೋಣ ಅಂತ ಅಂದು ಹೋದರು. ಇಲ್ಲೇ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದು ನಿಂತ್ಕೊಂಡಿದ್ವಿ. ಬಟ್ ನಮ್ಮ ಅಕ್ಕನ ಮಗಳು ಅಮ್ಮ ಬರ್ರಿ ರೂಮಿಗೆ ಅಂತಂದು ಅಲ್ಲಿಂದನೇ ಕರೆದ್ಲು. ಹಾಗಾಗಿ ಸ್ವಲ್ಪ ಹಾಗಾಗಿ ಹೋಗೋಣ ಅಂತಂದು ರೂಮಿಗೆ ಹೋಗೋಣ ಅಂತಂದು ಹೊರಟ್ವಿ. ಅಲ್ಲೆಲ್ಲ ಹುಡುಗಿಯರೆಲ್ಲ ತುಂಬಾ ಫೋನಿಗೆ ಪರದಾಡ್ತಿರ್ತಾರೆ ಅವ್ರ ಪೇರೆಂಟ್ಸಿಗೆ ಫೋನ್ ಮಾಡೋದಕ್ಕೆ. ಹಾಗಾಗಿ ಇನ್ನೇನು ಅವರು ಯಾವಾಗಲೂ ನೋಡಿರಿ, ಇಲ್ಲೂ ಒಬ್ಬರು ಪೇರೆಂಟ್ಸ್ ಇಲ್ಲಮ್ಮ ನಾನು ಕೊಡಲ್ಲ ಅಂತಲೇ ಹೇಳ್ತಿದ್ರು, ಅವ್ರಿಗೆ ನಮಗೆ ಬೈತಾರೆ ಅಂತಂದು. ಪೇರೆಂಟ್ಸ್ ಬಂದ ತಕ್ಷಣ ಮಕ್ಕಳು ಫುಲ್ಲು ಮುದ್ರಕೊಂಬಿರ್ತಾರೆ ಪೇರೆಂಟ್ಸಿಗೆ. ಯಾರು ಪೇರೆಂಟ್ಸ್ ಆದರೂ ಪರವಾಗಿಲ್ಲ, ಅವ್ರು ಹೋಗಿ ಫೋನ್ ಕೊಡ್ರಿ ಅಂತಂದು ಕೇಳ್ಕೊತ ನಿಂತ್ಕೊಂತಾರಂತೆ. ಹಂಗಾಗಿ ಮೇಡಮ್ ಅವರು ಫೋನ್ ತಗೊಂಡು ಹೋಗ್ಬೇಡ್ರಿ ಅಂತಲೇ ಹೇಳಿದರು. ಇರಲಿ ಅಂತಂದು ನಾವು ಹಂಗೆ ತೊಗೊಂಬಂದ್ವಿ. ಇದು ನೋಡಿ ಹುಡುಗಿಯರ್ದು ಹಾಸ್ಟೆಲ್, ಇದು ತುಂಬಾ ಚೆನ್ನಾಗಿದೆ. ಹಾಗೆ ಒಳಗೆ ಹೋದ್ವಿ ನಾವು. ನಮ್ಮ ಅಕ್ಕನ ಮಗಳನ್ನ ಕರಿಯೋಕ್ಕೆ ಹೋಗಿದ್ರು. ಅಷ್ಟೊತ್ತಿಗೆ ಅವಳು ಸಹ ಬಂದಳು. ಇವತ್ತು ಭಾನುವಾರ ಅಲ್ಲ, ಎಲ್ಲ ಮಕ್ಕಳು ಹಾಸ್ಟೆಲಲ್ಲೇ ಇದ್ದರು. ಬೆಳಗ್ಗೆ ತಿಂಡಿಗೆ ಪೂರಿ ಸಾಗು ಕೊಟ್ಟಿದ್ದಂತೆ. ಇವಳೇ ನೋಡಿರಿ ನಮ್ಮ ಅಕ್ಕನ ಮಗಳು, ಫಸ್ಟ್ನೇವಳು. ಚಿಕ್ಕವಳಿದ್ದಾಗ ನಾನಂತರ ಡಿಗ್ರಿ ಕಾಲೇಜಿಗೆ ಅದೆಷ್ಟು ಸರಿ ಕರ್ಕೊಂಬಂದಿದ್ದೀನೋ ಫಂಕ್ಷನ್ ಇದ್ದಾಗೆಲ್ಲ. ಬಟ್ ಇವಾಗ ನಮ್ಕಿನ್ನ ಅವಳೇ ದೊಡ್ಡವಳೇನ ಅನ್ನಂಗೆ ಕಾಣಿಸ್ತಾಳೆ. ನಾನು ಡಿಗ್ರಿ ಕಾಲೇಜಲ್ಲಿ ಓದಬೇಕಾದ್ರೆ ಏನಾದರೂ welcome party ಅದೇನಾರು ಇದ್ದರೆ ನಾನು ಕರ್ಕೊಂಬರ್ತಿದ್ದೆ ಇವಳನ್ನ ಚಂದ ರೆಡಿ ಮಾಡಿಕೊಂಡು. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ತರಕ್ಕೆ ಹೇಳಿದ್ಲಂತೆ, ಬುಕ್ಸು ಮರೆತು ಅಲ್ಲೇ ಬಿಟ್ಟು ಬಂದಿದ್ದೆ ಅಮ್ಮ ತೊಗೊಂಬನ್ನಿ ಅಂತ ಅಂದು ಫೋನ್ ಮಾಡಿದ್ಲಂತೆ ಭಾನುವಾರ ಆಗಿರೋದ್ರಿಂದ. ಹಾಗಾಗಿ ಬುಕ್ಸು ಮತ್ತು ಅವಳಿಗೆ ಎಣ್ಣೆ ತಲೆಗೆ ಹಾಕ್ಕೊಳ್ಳೋಕ್ಕೆ ಅದೆಲ್ಲ ತೊಗೊಂಬಂದಿದ್ಲು ಅಕ್ಕ. ಸ್ವಲ್ಪ ತಿನ್ನೋದಕ್ಕೆ ಐಟಮು ಅದೆಲ್ಲ ಹಾಸ್ಟೆಲಾಗಿದ್ದು ಬೇಜಾರಾಗಿರುತ್ತಲ್ಲ ಮಕ್ಕಳು. ಹೋದ ತಕ್ಷಣ ಅಂತೂ ಫುಲ್ ಖುಷಿಪಟ್ಟರು ನೋಡಿರಿ. ನಾವು ಇನ್ನೂ ಹೊರಗೆ ಇದ್ದೀವಿ, ಇವನಿಗಲ್ಲಿ ಜೋಲಿ ಕಟ್ಟ ಆಡಿಸ್ತಾ ಇದ್ದಾರೆ. ರೂಮ್ ಹುಡುಗಿಯವರು ತುಂಬ ಚೆನ್ನಾಗಿ ಇಷ್ಟಪಡ್ತಿದ್ರು ನಮ್ಮ ಚಾರ್ವಿನ. ಅವ್ನು ನೋಡಿರಿ ಎಷ್ಟು ಕೂತ್ಕೊಂಡು ಆರಾಮಾಗಿ ಆಡ್ತಾ ಇದ್ದಾನೆ.
ಯಾರ್ದೋ ವೇಲ್ ತಗೊಂಡು ಜೋಲಿ ಕಟ್ಟಿಸ್ಕೊಂಡು ಆಡ್ಕೊತ ಕುತ್ಕೊಂಡಿದ್ದ. ಆಮೇಲೆ ಹೋದ್ವಿ ನಾವು. ಹಂಗೆ ಹೋಗಿ ಮಮತಗೆಲ್ಲ ಸ್ವಲ್ಪ ಐಟಮ್ ಎಲ್ಲ ತಗೊಂಡೋಗಿದ್ದೆಲ್ಲ ಕೊಟ್ಟು ಅವಳನ್ನೂ ಸಹ ಮಾತಾಡಿಸ್ಕೊಂಡು, ಹಾಸ್ಟೆಲ್ ಹುಡುಗಿಯರನ್ನು ಅಂದರೆ ಅವ್ರ ರೂಮಲ್ಲಿ ಯಾರ್ಯಾರು ಇದ್ದಾರೋ ಹುಡುಗಿಯರನ್ನೆಲ್ಲ ಮಾತಾಡಿಸ್ಕೊಂಡು ಬಂದ್ವಿ. ಎಲ್ಲರೂ ತುಂಬಾ ಖುಷಿಪಟ್ಟರು. ಆಮೇಲೆ ಪಾಪುಗೆ ಮತ್ತೆ ಕುಂದ್ರಿಸ್ಕೊಂಡು ಒಬ್ಬರು ಜಗಳ ಮಾಡ್ತಿದ್ರು, ನಾನು ಎತ್ಕೊತೀನಿ ನಾನು ಎತ್ಕೊತೀನಿ ಅಂತಂದು. ಅವನು ಸಹ ಎಲ್ಲರ ಹತ್ರನೂ ಹೋಗ್ತಾನೆ, ಅವನಿಗೂ ಆ ಥರ ಆಟ ಆಡ್ಸೋರೇ ಬೇಕು. ಹಂಗಾಗಿ ನೋಡಿರಿ ಮತ್ತು ಜೋಲೆ ಕುತ್ಕೊತೀನಿ ಅಂತ ಹೇಳ್ತಾ ಇದ್ದ. ಮತ್ತು ಜೋಲೆ ಕುಂದ್ರಿಸಿ ಆಟ ಆಡಿಸ್ತಾ ಇದ್ದರು. ಮಕ್ಕಳೆಲ್ಲ ಫೋನ್ ಮಾಡೋಕ್ಕೆ ತುಂಬಾ ಇದನ್ನು ಮಾಡ್ತಿದ್ರು, ಟ್ರೈ ಮಾಡ್ತಿದ್ರು. ಬಟ್ ನಾವು ಇಲ್ಲಮ್ಮ, ಒಬ್ರಿಗೆ ಕೊಟ್ಟರೆ ಒಬ್ರಿಗೆ ಸಿಟ್ಟಾಗುತ್ತೆ, ಯಾರಿಗೂ ಕೊಡೋದಿಲ್ಲ, ಸುಮ್ಮನಿರಿ, ಇನ್ನು ಈ ವಾರ ಬಂದಿರ್ತೀರ, ಅಲ್ಲೇ ಮನೆ ನೆನಪಾಗುತ್ತಾ ನಿಮಗೆ ಅಂತಂದು ನಾವೇ ಸ್ವಲ್ಪ ಬೈಕೊಂತಲೇ ಧೈರ್ಯ ಹೇಳಿದ್ವಿ. ನೋಡಿರಿ, ಇವ್ನು ಕಣ್ಣು ಮುಚ್ಕೊಂಡು ಅಲ್ಲೇ ಮಲಗಿದ ಅನ್ನೋ ಥರ ನಾಟಕ ಮಾಡ್ತಾ ಇದ್ದಾನೆ ಇವನು. ಅದಕ್ಕೆ ಚಾರು ನಾವು ಹೋಗ್ತೀವಿ ನೋಡು ಅಂತ ಹೇಳಿದ್ವಿ. ಅವಾಗ ಸ್ವಲ್ಪ ಕಣ್ಣು ಬಿಟ್ಟು ನೋಡ್ತಾ ಇದ್ದಾನೆ ನೋಡ್ರಿ, ನಾವು ಹೋಗ್ತೀವಿ ಅಂತಂದು. ನಾವಿನ್ನೂ ಹೋಗಿಲ್ಲ ಅಂತಂದು ಮತ್ತೆ ಮಲ್ಕೊತಿದ್ದಾನೆ. ಭಾಳ ಇದ್ರಾಗೆಲ್ಲ ಭಾಳ ಚೆನ್ನಾಗಿ ಇವನು ನಾಟಕ ಮಾಡ್ತಾನೆ. ಕುತ್ಕೊಂಡು ಅವರು ಎಲ್ಲ ಮಕ್ಕಳನ್ನು ಚೆನ್ನಾಗಿ ಆಡಿಸಿ, ಎಲ್ಲ ಹುಡುಗಿಯರು ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು ಅವ್ರ ಹಾಸ್ಟೆಲಲ್ಲಿ. ನಮಗೆ ನಮ್ಮ ಹಾಸ್ಟೆಲಲ್ಲಿ ಇದ್ದ ನೆನಪುಗಳು ತುಂಬಾ ನೆನಪಿಗೆ ಬರ್ತಾಯಿತ್ತು. ಅಷ್ಟರೊಳಗೆ ನಮ್ಮ ಅಕ್ಕನ ಮಗಳು ನಿನ್ನೆ ತಲೆ ಸ್ನಾನ ಮಾಡಿದ್ಲಂತೆ, ಹಂಗಾಗಿ ತಲೆಗೆ ಎಣ್ಣೆ ಹಾಕಮ್ಮ ಅಂತ ಹೇಳಿದ್ಲು. ಇರಲಿ ಬಾರಮ್ಮ, ನಾನೇ ಕೆಳಗೆ ಕುತ್ಕೊಂಡಿದ್ದೀನಿ, ಅಮ್ಮ ಮೇಲೆ ಕುತ್ಕೊಂಡಿದ್ದಾರೆ, ನಾನೇ ಹಾಕ್ತೀನಿ ಅಂತ ಹೇಳಿದೆ. ಹಾಗಾಗಿ ಅವಳು ಯೂಸ್ ಮಾಡೋದು ಜಾಸ್ಮಿನ್ ಎಣ್ಣೆ ಹಾಕ್ತಾಳೆ ನಮ್ಮ ಮಮತಾ. ತುಂಬಾ ಚೆನ್ನಾಗಿದ್ದಾವೆ ಅವಳವು ಸಹ ಕೂದಲು. ಚೆನ್ನಾಗಿ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಅವಳಿಗೆ ಹಾಗೆ ನೀಟಾಗಿ ತಲೆ ಬಾಚಿದೆ. ಇಷ್ಟೇ ನಮಗೆ ತುಂಬಾ ಖುಷಿ ಕೊಡ್ತು. ಇಷ್ಟು ಮಾಡಿದ್ವಲ್ಲ ಅನ್ನೋದಕ್ಕಿಂತ ಅಲ್ಲಿ ಹಾಸ್ಟೆಲಾಗಿ ಹೋಗಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ಪಾಸ್ ಮಾಡಿದ್ವಿ. ಅವರಿಗೂ ಸಹ ಒಂದು ಎಂಟರ್ಟೈನ್ಮೆಂಟ್ ಆಯಿತು ಅಂತ ಅಂದು ಖುಷಿ ಆಯಿತು. ಹಾಸ್ಟೆಲಲ್ಲಿದ್ದಾಗ ಈ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಎಷ್ಟು ಫೀಲ್ ಆಗುತ್ತೋ ಅದೇ ಥರ ಫೀಲ್ ಆಗ್ತಿರುತ್ತೆ ಹಾಸ್ಟೆಲಲ್ಲಿದ್ದಾಗ. ಹಾಗಾಗಿ ಸ್ವಲ್ಪ ಹಾಸ್ಟೆಲ್ ಅಂತ ಅಂದರೆ ನಾವು ಒಂದು 3 ವರ್ಷ ಹಾಸ್ಟೆಲ್ ಜೀವನ ನೋಡಿರೋದ್ರಿಂದ ಚೆನ್ನಾಗೇ ಇರುತ್ತೆ, ಯಾವುದೇ ತೊಂದರೆ ಇರೋಲ್ಲ ನಮಗೇನು. ಊಟ ಆಯಿತಾ, ತಿಂಡಿ ಆಯಿತಾ, ನಿದ್ದೆ ಆಯಿತಾ, ಓದು, ಆಟ, ಏನು ನಮ್ಮದು ಇದೇನು ಲೈಫು ಅದು ಅಷ್ಟಕ್ಕೆ ಸೀಮಿತವಾಗಿರುತ್ತೆ. ಅದೇ ಚೆನ್ನಾಗಿರುತ್ತೆ ಹೇಳಬೇಕು ಅಂತ ಅಂದರೆ. ಆಮೇಲೆ ಪಾಪುನೂ ಸಹ ಪಕ್ಕದ ರೂಮವರೆಲ್ಲ ಕರ್ಕೊಂಡೋಗಿ ಆಟ ಆಡಿಸ್ತಾ ಇದ್ದರು. ಅವನಿಗಂತೂ ಅವತ್ತು ಫುಲ್ಲು ಸುಸ್ತಾಗ್ಬಿಡ್ತೇನೋ ಗೊತ್ತಿಲ್ಲ. ಹುಡುಗಿಯರು, ಹಾಸ್ಟೆಲ್ ಹುಡುಗಿಯರು ನೋಡಿರಿ ವೀಡಿಯೋ ಮಾಡ್ತಿರೋದಕ್ಕೆ ಎಲ್ಲ ನಾಚ್ಕೊತ ಇದ್ದಾರೆ, ಬೇಡ ವೀಡಿಯೋ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ದರು ಹುಡುಗಿಯರು. ಇಲ್ಲಮ್ಮ, ನಾನೇನು ಮಿಸ್ಯೂಸ್ ಮಾಡಲ್ಲ, ಈ ಥರ ಯೂಟ್ಯೂಬ್ ಚಾನಲಿಗೆ ವೀಡಿಯೋ ಹಾಕ್ತೀನಿ ಅಂತ ಹೇಳಿದೆ. ಹಾಗೆ ನೀವೆಲ್ಲ ಊರಿಗೆ ಹೋದಾಗ ನಿಮ್ಮ ಮನೇಲಿ ಫೋನ್ ಇರುತ್ತಲ್ಲ, ಅದರಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತಲೂ ಹೇಳಿದೆ. ಹ್ಞೂ ಆಂಟಿ ಮಾಡ್ತೀನಿ ಅಂತ ಹೇಳ್ತಾಯಿದ್ರು ಅವರು.
ಈಗ ತುಂಬಾ ಒಂದು ಇಬ್ಬರು ಹುಡುಗಿಯರು ತುಂಬಾ ಅಳ್ತಾಯಿದ್ರು, ಪೇರೆಂಟ್ಸಿಗೆ ಫೋನ್ ಮಾಡಬೇಕು ಅಂತಂದು. ನಮ್ಮ ಎದುರಿಗೇನೆ ಅವರಿಗಷ್ಟೇ ಕೊಟ್ವಿ ಫೋನು, ಮಾತಾಡಿದರು. ನೋಡಿರಿ ಎಷ್ಟು ಆ ಭಾವನೆಗಳಿಗೆ ಎಷ್ಟು ನಮಗೆ ಕಟ್ಟೆ ಹಾಕಿರ್ತೀವಿ ಅಂತ ಅಂದರೆ, ನಾವು ಹಾಸ್ಟೆಲಲ್ಲಿದ್ದಾಗ, ನಾವು ಅಷ್ಟೇ ಹಾಸ್ಟೆಲಲ್ಲಿ ಓದಬೇಕಾದ್ರೆ ನಮ್ಮ ಹತ್ರ ಏನು ಫೋನ್ ಇರ್ತಾ ಇರಲಿಲ್ಲ. ಬಟ್ ಕಾಯಿನ್ ಬಾಕ್ಸ್ ಇರೋವು. ನಾವು ಚನ್ನಗಿರಿಯಲ್ಲಿ ಬಸ್ ಸ್ಟಾಪಲ್ಲಿ ಹೋಗಿ ಅಮ್ಮರಿಗೆ ಆಗಲಿ, ಅಮ್ಮರಿಗೇ ಜಾಸ್ತಿ ಫೋನ್ ಮಾಡ್ತಿದ್ದು, ಅಮ್ಮರಿಗೆ ಫೋನ್ ಮಾಡ್ಕೊಂಡು ಬರ್ತಿದ್ವಿ. ಆವಾಗ ಅಂದರೆ ಅಪ್ಪಾಜಿ ಮತ್ತು ಅಮ್ಮ ಇಬ್ಬರು ಇದ್ದವರು ಬರ್ತಿದ್ದರು. ನಮ್ಮ ಹಾಸ್ಟೆಲ್ ಹತ್ರನೇ ಬಂದು ಮಾತಾಡಿಸ್ಕೊಂಡು ಹೋಗ್ತಿದ್ವಿ. ನಾವಂದರೆ ಇಷ್ಟು ಚಿಕ್ಕ ವಯಸ್ಸಿಂದನೂ ಹಾಸ್ಟೆಲಲ್ಲಿಲ್ಲ. ಪಾಪ ಆ ಮಕ್ಕಳು ನೋಡಿದರೆ ಸ್ವಲ್ಪ ಖುಷಿ ಅನಿಸುತ್ತೆ. ನಾವಲ್ಲೇ ಎಷ್ಟು PUCನೂ ಮುಗಿಸ್ಕೊಂಡು ಡಿಗ್ರಿ ಅಷ್ಟೇ ನಾವು ಹಾಸ್ಟೆಲಿಗೆ ಸೇರಿದ್ದು. ಇಷ್ಟು ಚಿಕ್ಕ ವಯಸ್ಸಿಂದನೂ ತುಂಬಾ ಹಾಸ್ಟೆಲ್ ಅಂತ ಏನು ಹಾಕಿರಲಿಲ್ಲ. ನಾವೆಲ್ಲ ಊರಲ್ಲೇ ಓದಿದ್ದು, ಊರಲ್ಲೇ ಕಾಲೇಜು PUCವರೆಗೂ ಇತ್ತು, ಅಲ್ಲೇ ಓದಿರೋದಕ್ಕೆ ನಾವು ಜಾಸ್ತಿ ಹೊರ್ಗಡೆ ಅಂತ ಅಂದರೆ ನಾವು ಹಳ್ಳಿ, ನಮ್ಮದು ಚಿಕ್ಕಂಗೂರು ಆಗಿರೋದ್ರಿಂದ ದಾವಣಗೆರೆ ಅಂತಂದರೆ ಅದೇ ನಮಗೆ ದೊಡ್ಡ ಸಿಟಿ, ಅಷ್ಟು ದೂರ ಅಂತ ಅಂದ್ಕೊತಿದ್ವಿ. ಬಟ್ ಇವಾಗ ಬೈಕಲ್ಲಿ ಹೋದರೆ ಒಂದು ಗಂಟೆಯಲ್ಲಿ ಆರಾಮಾಗಿ ಹೋಗಿ ಬರ್ತೀವಿ ಇದಕ್ಕೆ ಊರಿಗೆ. ಹಂಗಾಗಿ ಇವಾಗ ಅಷ್ಟು ದಾವಣಗೆರೆ ಅಂತ ಅಂದರೆ, ಗಂಗೂರು ಅಂತ ಅಂದರೆ ಅಷ್ಟು ನಮಗೇನು ದೂರ ಅಂತ ಫೀಲ್ ಆಗಲ್ಲ. ಅಷ್ಟೊತ್ತಿಗೆ ತಲೆಯೆಲ್ಲ ಬಾಚಿ ಅವಳಿಗೂ ಸಹ ನಮ್ಮ ಅಕ್ಕನ ಮಗಳಿಗೆ ಜಡೆ ಎಲ್ಲ ಹಾಕ್ತಾಯಿದ್ದೆ. ಅದನ್ನು ನೋಡ್ಕೊತ ನಮ್ಮ ಸಮರ್ಥು ಮತ್ತು ನಮ್ಮ ಚಾರ್ವಿಕು ಚೆನ್ನಾಗಿ ಆಟ ಆಡ್ತಾಯಿದ್ಲು. ನಮ್ಮ ಅಕ್ಕ ಫೇಸ್ಬುಕ್ಕಲ್ಲಿ ನನಗೇನೋ ಸ್ವಲ್ಪ ರಿಕ್ವೆಸ್ಟ್ ಅದೇನೋ ಬರ್ತಿತ್ತು ಅಂತಂದು ಅಕ್ಕನೂ ಅದು ಫೋನ್ ಏನೋ ರೆಡಿ ಮಾಡ್ತಾಯಿತ್ತು. ಅಷ್ಟರೊಳಗೆ ನಾನೆಲ್ಲ ಜಡೆ ಹಾಕಿ ಮುಗಿಸಿದೆ. ಅಷ್ಟರೊಳಗೆ ಮತ್ತೆ ಅವರಿಗೆಲ್ಲ ಬಾಯ್ ಹೇಳಿ ನಾವು ಹೊರಟ್ವಿ. ಇನ್ನೇನು ಫಂಕ್ಷನಿಗೂ ಟೈಮ್ ಆಗುತ್ತೆ, ಸುಮ್ಮನೆ ಇಲ್ಲೇ ಟೈಮ್ ಪಾಸ್ ಆಗೋಗುತ್ತೆ ಅಂತಂದು ನಾವು ಹೊರಟ್ವಿ. ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು ಕೊಡ್ತಾರೆ, ನೈಟು ಚಿಕನ್ ಕೊಡ್ತಾರೆ ಅಂತ ಹೇಳಿದರು. ಬಟ್ ನಮಗೆಲ್ಲ ಮಧ್ಯಾಹ್ನ ಕೊಡ್ತಿದ್ರು ಚಿಕನ್. ಭಾನುವಾರ ಎಲ್ಲ ಮನೆಗೆ ಅಂದರೆ ಹಾಸ್ಟೆಲಲ್ಲಿ ಇರ್ತಾರೆ ಅಂತಂದು ಮಧ್ಯಾಹ್ನ ಇಲ್ಲ ನೈಟ್ ಊಟಕ್ಕೆ ಕೊಡ್ತಿದ್ರು. ಹಾಗಾಗಿ ನಾನು ಇವತ್ತು ಚಿಕನ್ ಅಂತ ಕೇಳಿದ್ದೆ, ಇಲ್ಲ ಅಕ್ಕ ರಾತ್ರಿ ಕೊಡ್ತಾರೆ ಕೊಡ್ತಾರೆ ಅಂತ ಹೇಳಿದರು. ಹೌದಾ ಅಂತಂದು ಮಾತಾಡಿಸ್ಕೊಂಡು, ಇವಳು ನೋಡ್ರಿ ನಮ್ಮ ರಿಲೇಷನಲ್ಲಿ, ನಮ್ಮ ಕೆರೆ ಬೆಳ್ಚಿಯಲ್ಲಿ ರಿಲೇಷನ್ ಇದ್ದಾರೆ, ಅವ್ರ ಮಗಳು. ಎಲ್ಲ ಒಂದೇ ಕಡೆ ಇದ್ದಾರಲ್ಲ, ನಮಿಗೂ ನೆಮ್ಮದಿನೇ. ಚೆನ್ನಾಗಿ ಒಂದು ರೂಮಲ್ಲಿದ್ದಾಗ ಒಬ್ಬೊಬ್ರ ಹತ್ರ ಜಗಳ ಆಡೋದಕ್ಕಿಂತ ನಾವು ಚೆನ್ನಾಗಿದ್ದರೆ, ಒಬ್ರಿಗಿಂತ ಒಬ್ರು ಚೆನ್ನಾಗಿದ್ದರೆ ನಮಿಗೂ ನೋಡೋಕೆ ಖುಷಿಯಾಗುತ್ತೆ. ಅಲ್ಲಿಂದ ಹೊರಟು ನಾವು ಚನ್ನಗಿರಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಚನ್ನಗಿರಿ.
ಆ ಹುಡುಗಿಯರಿಗೆ ಬಿಟ್ಟು ಬರ್ತಾನೆ ಇರಲಿಲ್ಲ. ಆ ಹುಡುಗಿಯರ ಹತ್ರನೇ ಆಟ ಆಡ್ಕೊತ ಕೂತ್ಕೊಂಡಿದ್ದ. ನಾವು ಇನ್ನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಅಲ್ಲೇ ಕಾಕ್ನೂರು ಇದರಿಂದನೇ ಬಸ್ ಹತ್ತಿದ್ವಿ, ಚನ್ನಗಿರಿ ಬಸ್ಸು. ನೋಡಿರಿ, ಬಸ್ಸಲ್ಲೂ ನಮ್ಮ ಅಕ್ಕಗೆ ಹೊಡಿಯೋದು, ಜಿಗುಟೋದು ಇದನ್ನೇ ಮಾಡ್ತಿದ್ದಾನೆ. ಇದು ಚನ್ನಗಿರಿಗೆ ನಾವು ಒಂದು 10 ನಿಮಿಷ, ಒಂದು 15 ನಿಮಿಷ ಅನಿಸುತ್ತೆ, ಅಷ್ಟರೊಳಗೆ ಬೇಗನೆ ಬಂತು. ನಾವು ಮುಂಚೆ ಡಿಗ್ರಿ ಕಾಲೇಜಾಗ ಹೋಗ್ಬೇಕಾದ್ರೆ ರೋಡ್ ಬೇರೆ ಸರಿ ಇರ್ತಿರ್ಲಿಲ್ಲ ಅಪ್ಪ. ಒಂದು ತಾಸಾಗೋದು ನುಗ್ಗೇಳಿಂದ ಚನ್ನಗಿರಿ ಸೇರಬೇಕು ಅಂದರೆ. ಬಟ್ ಅವತ್ತು ತುಂಬ ದಿವ್ಸಗಳ ಮೇಲೆ ನಾನು ಹೋಗಿದ್ದು. ಅವತ್ತು ಒಂದು 10 ನಿಮಿಷ 15 ನಿಮಿಷಕ್ಕಲ್ಲೇ ಚನ್ನಗಿರಿ ರೀಚ್ ಆಗಿತ್ತೇನೋ ಅಂತ ಅನ್ನಿಸ್ತು. ಹಾಗಾಗಿ ಪಕ್ಕದಲ್ಲಿ ಒಬ್ಬರು ನಮ್ಕಿನ್ನ ಸೀನಿಯರ್ ಒಬ್ಬರು ಸಿಕ್ಕಿದ್ರು. ಬಟ್ ಅವರು ನಾನು ಕಾಲೇಜ್ ಹತ್ರ ವೀಡಿಯೋ ಮಾಡ್ಕೊತಿದ್ನಲ್ಲ, ಆವಾಗ ನೀವು ಇದೇ ಕಾಲೇಜಲ್ಲ ಓದಿದ್ದು ಅಂತ ಕೇಳಿದರು. ಹ್ಞೂ, ನಾನು ಇದೇ ಕಾಲೇಜಲ್ಲಿ, ನೀವು ಅಂತ ಅಂದೆ. ನಾನು ಇದೇ ಕಾಲೇಜಲ್ಲಿ 2015ರಲ್ಲಿ ನಾನು ಓದಿದ್ದು, ನೀವು ಅಂತ. ನಾನು 2017ರಲ್ಲಿ ನಮ್ಮದು ಬ್ಯಾಚು ಅಂತಂದೆ. ಹಾಗಾಗಿ ನಮ್ಕಿನ್ನ ಸೀನಿಯರ್ ನೀವು ಅಂತ ಅಂದು ನಾನು ಕೇಳಿದೆ. ಅವರು ನಾನು ಇಂಗ್ಲೀಷ್ ಮೀಡಿಯಮೇ ತೊಗೊಂಡಿದ್ದು, HEE ಅಂತಂದರು. ಹೌದಾ, ನಾನು ಅಷ್ಟೇ ಅಕ್ಕ ಅಂತಂದು ಅಲ್ಲೇ ಒಬ್ಬರು ಸಿಕ್ಕರು. ಅವರನ್ನು ಮಾತಾಡಿಸ್ಕೊತ ನಾನು ಹಿಂಗೆ ವೀಡಿಯೋ ಮಾಡಿದ ತಕ್ಷಣವೇ ಅವರು ಕೇಳ್ತಾಯಿದ್ರು, ನೀವು ಇಲ್ಲೇನಾ ಓದಿದ್ದು ಅಂತಂದು. ಹೌದು, ನಾವು ಇಲ್ಲೇ ಓದಿದ್ದು ಅಂತಂದು. ಇವಾಗಂತೂ ಚನ್ನಗಿರಿ ತುಂಬಾ ಡೆವಲಪ್ಮೆಂಟ್ ಆಗಿದೆ. ಆವಾಗಷ್ಟು ಅನ್ನೋದಕ್ಕಿಂತ ಆವಾಗಲೂ ಚೆನ್ನಾಗಿತ್ತು, ಇನ್ನು ಅದಕ್ಕಿಂತ ಇವಾಗಂತೂ ತುಂಬಾ ಡೆವಲಪ್ಮೆಂಟ್ ಆಗಿದೆ. ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ನಾನು ನೋಡ್ಕೊತ ಅಲ್ಲಿ ವಾತಾವರಣ ಎಲ್ಲ, ನಾವು ಅಲ್ಲಿ ಓಡಾಡಿದ ದಿವಸಗಳು, ಅದು ಏನೇ ಅಂತ ಅಂದರೂ ಒಂಥರ ಬೂದಿ ಮುಚ್ಚಿದ ಕೆಂಡ ಥರ ಯಾವಾಗವಾಗ ನೆನಪು ಆಗ್ತಾನೇ ಇರುತ್ತೆ. ಇಲ್ಲೆಲ್ಲ ತುಂಬಾ ಓಡಾಡಿದ್ದೀವಿ. ಸ್ವಲ್ಪ ನಮಗೆ ಈಗ ನಾವು ಓದೋದು ಬಿಟ್ಟು 17ರ ಬಿಟ್ಟಿದ್ದು, ಅದಕ್ಕಿಲ್ಲಿಂದ ಇತ್ತಲಾಗೆ ಸ್ವಲ್ಪ ಅಲ್ಲಿಂದ ಚನ್ನಗಿರಿಗೂ ನಮಗೂ ಒಡನಾಟ ಕಡಿಮೆ ಆಗಿದೆ. ಯಾಕೆಂದರೆ ನಾವು ದಾವಣಗೆರೆಯಲ್ಲೆಲ್ಲ ಇರೋದು. ಆವಾಗೆಲ್ಲ ತುಂಬಾ ಏನೇ ಅಂದರೂ ಜಾಸ್ತಿ ಚನ್ನಗಿರಿ ಚನ್ನಗಿರಿ ಅಂತಂದೇ ಓಡಾಡ್ತಿದ್ವಿ. ಅಂದರೆ ಅಡಿಕೆ ನಾಡು ಚನ್ನಗಿರಿ ಅಂತ ಅಂದು ನಮ್ಮ ಹೆಮ್ಮೆನ ಎಂದಂದರೆ ನೆನಪಾಗೋದು ನಮ್ಮ ಡಿಗ್ರಿ ಕಾಲೇಜ್. ಇದು ಸ್ಕೂಲು, ಇದು ಕ್ಯಾಂಟೀನ್ಗಳು, ನಾವು ತಿಂಡಿ ತಿಂತ ಕ್ಯಾಂಟೀನ್ಗಳು. ಇದೇ ನಮ್ಮ college, degree college, Shivalingeshwara college ಅಂತ ಹೇಳ್ಬೋದು. ನೋಡ್ರಿ, ಎಷ್ಟು ಚೆನ್ನಾಗಿ ಎಲ್ಲ ರೆಡಿಯಾಗಿದೆ ಇವಾಗ. ಆವಾಗ ಇದು ಎಂಟ್ರೆನ್ಸ್ ಏನೂ ಇರಲಿಲ್ಲ, ಇವಾಗ ಸ್ವಲ್ಪ ಚೆನ್ನಾಗಿದೆ. ಈ ಕಡೆ ಎಲ್ಲ ಜೆರಾಕ್ಸ್ ಅಂಗಡಿಗಳು ಆ ಥರ ಇತ್ತು. ಆವಾಗಿದ್ದಕ್ಕಿಂತ ಇವಾಗ ಭಾಳ ಚೆನ್ನಾಗಾಗಿದೆ ಅಂತ ಹೇಳ್ಬೋದು. ನಾನು ವೀಡಿಯೋ ಮಾಡ್ಕೊಳಕರೆ ನೀವು ಇಲ್ಲೇ ನಾವು ಓದಿದ್ದು ಅಂತ ನನ್ನ ಪಕ್ಕದಲ್ಲಿ ಸೀನಿಯರ್ ಇದ್ರಲ್ಲ, ಅವರು ಕೇಳಿದರು. ಹೌದು, ನಾನು ಇಲ್ಲೇ ಓದಿದ್ದು ಅಂತ ಹೇಳಿದ್ವಿ. ಇದು ನೋಡಿರಿ, ಚನ್ನಗಿರಿ ಬಸ್ ಸ್ಟಾಪಿಗೆ ಬಂದ್ವಿ. ಚನ್ನಗಿರಿ ಬಸ್ ಸ್ಟಾಪಿಂದ ಬಸ್ ಯಾವೂ ಇರಲಿಲ್ಲ ರಾಜಕೀನಹಳ್ಳಿಗೆ ಹೋಗೋದಕ್ಕೆ. ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಯಾವಾದರೂ ಬಸ್ ಬರ್ತಾವೇನೋ ಅಂತಂದು. ಯಾವ ಬರೋ ಥರ ಕಾಣಲಿಲ್ಲ. ಅಲ್ಲೇ ಒಂದು ಹಾಫ್ ಆನ್ ಅವರ್ ಆಯಿತು ನಾವು ಹೋಗೋ ಅಷ್ಟೊತ್ತಿಗೆ. ಅಲ್ಲೇ 1:30 ಸುಮಾರು ಆಗಿತ್ತೇನೋ. ಅದಕ್ಕೆ ಮತ್ತೆ ಇನ್ನೂ ಟೈಮ್ ಆದರೆ ಲೇಟ್ ಆಗುತ್ತೆ ಅಂತಂದು ಅಲ್ಲೇ ವಿಚಾರಿಸಿದ್ವಿ, ಬಸ್ ಎಷ್ಟೊತ್ತಿಗೆ ಬರುತ್ತೆ ಅಂತಂದು. ಇಲ್ಲಮ್ಮ, ಒಂದೊಂದು ಸರಿ ಬಸ್ ಇರಲ್ಲ, ಆಟೋಗಳು ಇರುತ್ತೆ ನೋಡ್ರಿ ಅಂತ ಅಂದರು. ಹಂಗಾಗಿ ಆಟೋ ನೋಡಿಕೊಂಡು ಆಟೋದೊಳಗೆ ಕೂತ್ಕೊಂಡ್ವಿ. ಇವನು ಅಲ್ಲೂ ಸಹ ಸುಮ್ಮನೆ ಇರ್ತಿರ್ಲ ಇಲ್ಲ, ಏನಾದರೂ ಒಂದು ಕಿರಿಕ್ ಮಾಡ್ತಾನೆ ಇದ್ದ ನಮ್ಮ ಚಾರು. ಇನ್ನೇನು ಆಟೋನು ಹೊರಡ್ತು ಅಂತಂದು ಹೊರಟ್ವಿ. ನಾವು ಚನ್ನಗಿರಿಯಿಂದ ರಾಜಗಿನಹಳ್ಳಿಗೆ ಹೋಗ್ಬೇಕಾಯಿತ್ತು. ಇನ್ನೇನು ಹೊರಟ್ವಿ. ಹಂಗಾಗಿ ಇವನು ಪಾಪುನು ಸ್ವಲ್ಪ ನೀರು ಅಂತ ಕೇಳ್ತಾ ಇದ್ದ. ಬ್ಯಾಗಲ್ಲಿ ನೀರಿದ್ದು ತೊಗೊಂಡು ಕುಡಿಸಿದೆ. ಅವನಿಗೆ ನಿದ್ದೆನೇ ಮಾಡಿಲ್ಲ ನೋಡ್ರಿ ಇವತ್ತು. ದಿನ 10 ಗಂಟೆ ಮಲ್ಕೊಂಬಿಡ್ತಿದ್ದ. ಇವತ್ತು ಬರೀ ಇದು ಅವ್ನು ಸಮರ್ಥ ಸಿಕ್ಕರೆ ಇವನಿಗಂತೂ ನಿದ್ದೆನೂ ಬೇಡ ಏನೂ ಬೇಡ, ಬರೀ ಸಮಣ್ಣ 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 ಇಷ್ಟೇ ಹೇಳ್ತಿರ್ತಾನೆ. ಅಲ್ಲಿಂದ ನಾವು ಸ್ವಲ್ಪ ಹೊರಟ್ವಿ. ಬೇಗನೆ ಬಿಡ್ತು ಆಟೋನು, ವೆಯ್ಟ್ ಮಾಡಲಿಲ್ಲ. ಒಂದು ಹಾಫ್ ಆನ್ ಅವರಿಗೆ ಹೋದ್ವಿ ಆ ಊರಿಗೇನೆ, ರಾಜಗೇನಹಳ್ಳಿ ನಮ್ಮ ತಂಗಿ ಊರಿಗೆ ಅಂತಲೇ ಹೇಳ್ಬೋದು. ಅಲ್ಲಿಂದ ಹೋಗಿ ಅಮ್ಮ ಕರ್ಕೊಂಡು ಹೋಗಕ್ಕೆ ಬಂದಿದ್ದ, ಮನೆ ಗೊತ್ತಿರಲಿಲ್ಲ. ಹಂಗಾಗಿ ಕರ್ಕೊಂಡೋಗಿ ಅಲ್ಲೂ ಸಹ ಒಳಗೋಗಿ ಎಲ್ಲರಿಗೂ ಮಾತಾಡಿಸ್ಕೊಂಡು ಹೊರಟ್ವಿ. ಇವಾಗ ಅಮ್ಮರು ಬರ್ತಾಯಿದ್ರು, ಗಾಡಿ ಮಾಡ್ಕೊಂಬಂದಿದ್ರು ಅಲ್ಲಿಂದ ಊರಿಂದ. ಇದು ನಮ್ಮ ಚಿಕ್ಕಮ್ಮ ಫಸ್ಟಿಗೆ ಬರ್ತಿದ್ದಾರಲ್ಲ ಅವರು. ಇನ್ನು ಓಣಿ ಜನ ಎಲ್ಲ ಬಂದಿದ್ದರು, ಜಾಸ್ತಿ ಜನನೇ ಬಂದಿದ್ದರು. ನಾವು ಎಲ್ಲ ಅವ್ರ ಹತ್ರ ಎಲ್ಲರಿಗೂ ಮಾತಾಡ್ಸ್ಕೊತಾನೆ ಕೂತ್ಕೊಂಡಿದ್ವಿ. ಅಮ್ಮನೂ ಸಹ ಬಂದರು. ಅಮ್ಮ ಅವರೆಲ್ಲ ಮಾತಾಡ್ಕೊಂತ ನಾವು ಕೂತ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಅಯ್ಯ ಅವರೆಲ್ಲ ಮಾತಾಡಿಸಿದ್ರು. ತುಂಬ ದಿನಗಳ ನಡುವೆ ಸಿಗ್ತೀವಲ್ಲ, ನಮಗಂತೂ ತುಂಬಾ ಖುಷಿಯಾಗುತ್ತೆ ಈ ಥರ ಎಲ್ಲಾದರೂ ಒಂದಿನ ಸಿಗೋಕೆ, ಅಥವಾ ಏನೋ ಒಂಥರ ಖುಷಿ ಸಿಗುತ್ತೆ ನಮಗೆ ಈ ಥರ ಏನಾದರೂ ಫಂಕ್ಷನ್ ಇದ್ದಾಗ ಹೋಗೋಕೆ. ಇವರು ನಮ್ಮ ಮಾವನ ಮಗ, ಅವರು ಮನೆಯವ್ರ ಹಿಂದ್ಗಡೆ, ಇವರು ನಮ್ಮ ಅತ್ತೆ, ಇವರು ನಮ್ಮ ಅತ್ತೆ, ಇವರು ನಮ್ಮ ಹೇಳಿದ್ನಲ್ಲ ಇವರ ವೈಫು ಅಂತಲೇ ಹೇಳ್ಬೋದು. ನಾವು ಅವರೆಲ್ಲ ತುಂಬಾ ಚೆನ್ನಾಗಿ ವೀಡಿಯೋಸ್ ನಾವು ನೋಡ್ತೀವಕ್ಕ ಅಂತ ಅಂದು ಹೇಳಿದರು. ತುಂಬಾ ಖುಷಿ ಆಯಿತು. ಇನ್ನೂ ಚೆನ್ನಾಗಿ ಅಪ್ಲೋಡ್ ಮಾಡಿರಿ, ನಾವು ನೋಡ್ತಾ ಇರ್ತೀವಿ ನಿಮ್ಮದು ಯೂಟ್ಯೂಬ್ ಚಾನಲ್, ನಾವು ಯಾವಾಗಲೂ ನೋಡ್ತೀವಿ ಅಂತ ಹೇಳಿದರು. ನನಗೂ ತುಂಬಾ ಖುಷಿ ಆಯಿತು. ಎಲ್ಲರೂ ನಕ್ಕೊತ ಕೂತ್ಕೊಂಡಿದ್ವಿ. ಹಾಗೆ ಊಟಕ್ಕೆ ಚಿಕನ್ ಬಿರಿಯಾನಿ ಮಾಡಿಸಿದ್ರು. ಇದು ನಾನೇ ಹೇಳಿದ್ದು, ವೀಡಿಯೋಸ್ ಎಲ್ಲ ನಾವು ನೋಡ್ತೀವಿ, ನೀವು ಹಾಕ್ರಿ ಅಕ್ಕ, ತುಂಬ ಚೆನ್ನಾಗಿರುತ್ತೆ, ಲೈಕ್ ಎಲ್ಲ ಕೊಡ್ತೀನಿ ಅಂತ ಹೇಳಿದರು. ಹೌದಾ, ಹೀಗೆ ಇರಲಮ್ಮ ನಿಮ್ಮ ಸಪೋರ್ಟ್ ಯಾವಾಗಲೂ ಅಂತ ಅಂದು ಹೇಳಿ ನಾನು ಸಹ ಊಟಕ್ಕೆ ಕೂತ್ಕೊಂಡಿದ್ವಿ. ಮನೆ ಹಶ್ವಾಗಿತ್ತು, ಹಾಗಾಗಿ ಅಮ್ಮರಿನ್ನೂ ಆವಾಗಲೇ ಬಂದಿದ್ದರು. ಅಮ್ಮನ್ನು ಬಿಟ್ಟು ನಾನು, ಅಕ್ಕ ಮತ್ತು ನಮ್ಮ ಅಕ್ಕನ ಮಕ್ಕಳು, ಹಾಗೆ ಹಾಗೆ ಇವರು ಸಹ ರಕ್ಷಿತಾ ಅಂತ ಅಂದು ನಮ್ಮ ಮಾವನ ಸೊಸೆ ಅಂತ ಹೇಳ್ಬೋದು. ಅವರೆಲ್ಲ ನಾವು ಊಟಕ್ಕೆ ಕೂತ್ಕೊಂಡು, ಇವರು ನಮ್ಮ ದೊಡ್ಡಮ್ಮ, ಇವರು ನಮ್ಮ ಮಾವ, ಇವರು ನಮ್ಮ ದೊಡ್ಡಮ್ಮ, ಎಲ್ಲರೂ ಒಂದು ಓಣಿಲಿ ಇರ್ತೀವಿ ಅಂತ ಅಂದರೆ ಎಲ್ಲರೂ ತುಂಬಾ ಹತ್ರ. ಇವನು ನಮ್ಮ ತಮ್ಮ, ಇವನು ನಾವು ಬರೋದೇ ಇಲ್ಲ ವೀಡಿಯೋದಲ್ಲಿ ಅಂತ ಹೇಳ್ತಾ ಇದ್ದ. ಹಂಗಾಗಿ ಆಯಿತು ತಾಳಪ್ಪ, ನಿನ್ನನ್ನು ವೀಡಿಯೋ ಮಾಡ್ಕೊತೀನಿ ಅಂತಂದು ಮಾಡಿಕೊಂಡೆ. ಹಾಗೆ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಚನ್ನಗಿರಿ ಬಂದು ಅಲ್ಲಿಂದ ನಾನು ದಾವಣಗೆರೆ ಬಂದೆ. ಅಮ್ಮರು ಶಾಗ್ಲೆ ಅಂತ ಊರಿದೆ, ಅಲ್ಲೊಂದು ಫಂಕ್ಷನ್ ಆಯಿತು ಅಂತ ಹೋದರು. ಅಲ್ಲಿಂದ ಬರುವಷ್ಟೊತ್ತಿಗೆ ಸಂಜೆ ಒಂದು 6, 6:30 ಆಯಿತು. ಅಲ್ಲಿಂದ ಅಮ್ಮ ಬಂದು, ಅಮ್ಮ ತೊಗರಿಕಾಯಿ ತೊಗೊಂಬಂದಿದ್ರು ಫಂಕ್ಷನ್ನಿಗೆ, ನಾನು ಬರ್ತೀನಿ ಅಂತಂದು ನೆನ್ನೆನೇ ಅಂದರೆ ಶನಿವಾರನೇ ಹೊಲಕ್ಕೆ ಹೋಗಿ ನನಗೆ ಅಂತ ತೊಗರಿಕಾಯಿ ತೊಗೊಂಬಂದಿದ್ರು. ಅದನ್ನೆಲ್ಲ ಬ್ಯಾಗಲ್ಲಿ ತುಂಬಾ ವೆಯ್ಟ್ ಆಗ್ತಾಯಿತ್ತು. ಹಾಗಾಗಿ ವಾಟ್ರ್ ಬಾಟ್ಲಿ ಅದೆಲ್ಲ ಈ ನಾನು ಏನೇನು ತಗೊಂಡೋಗಿದ್ನೆ ಅದನ್ನೆಲ್ಲ ತೆಗಿಯೋಣ ಅಂತಂದು ಕುತ್ಕೊಂಡೆ. ಒಂದು 10 ನಿಮಿಷ ರೆಸ್ಟ್ ಮಾಡೋಣ ಅಂತ. ಮನೆಯವ್ರು ಬಂದು ಕರ್ಕೊಂಬಂದರು, ಅವರಿಗೆ ಟೀ ಮಾಡಿಕೊಟ್ಟೆ. ಅಷ್ಟರೊಳಗೆ ಅವರು ಟೀ ಕುಡಿದು ಒಂದು 10 ನಿಮಿಷ ಕೂತ್ಕೊಂಡು ಹೋದರು. ಹಾಗೆ ನಾನು ತೊಗರಿಕಾಯಿ ತಂದಿದ್ರಲ್ಲ ಅಮ್ಮ, ನೋಡೋಣ ಅಂತಂದು ಅದು ಸ್ವಲ್ಪ ಅವರೆಕಾಯಿನೂ ಮಿಕ್ಸ್ ಮಾಡ್ಕೊಂಬಂದಿದ್ದಾರೆ ಅದರಾಗೆ.
ಏನಾದರೂ ತೆಗಿಯೋಣ, ಆಮೇಲೆ ಏನಾದರೂ ಮಾಡೋಣ ಅಂತ ಅಂದು ನೋಡ್ರಿ, ಜವಾರಿ ಎಲ್ಲ ತುಂಬ ಚೆನ್ನಾಗಿ ವಾಸನೆ ಬರ್ತಾ ಇತ್ತು.
ಅದು ಸ್ಮೆಲ್ಲು ಅಂದರೆ ಸ್ಮೆಲ್ ಆಗ್ತಿತ್ತು ಅವರೆಕಾಯಿ ಸೊಗಡು ಮೊದಲೇ.
ಅದು ಸೊಗಡು ಅಂತಾರಲ್ಲ, ಅದು ನಮ್ಮ ಹಳ್ಳಿ ಸೊಗಡು ಬಿಟ್ಟೇ ಹೋಗಲ್ಲ.
ಹಾಗಾಗಿ.
ಇಲ್ಲಿ ಅಷ್ಟು ಫ್ರೆಶ್ ಸಿಗೋದಿಲ್ಲ ಹೇಳಬೇಕು ಅಂತ ಅಂದರೆ. ಹಾಗಾಗಿ ನಾನು ಅದನ್ನೆಲ್ಲ ತೊಗೊತಾ ಇದ್ದೆ. ನೋಡಿರಿ ಎಷ್ಟು ಚೆನ್ನಾಗಿದಾವೆ ತೊಗರಿಕಾಯಿ. ಅದನ್ನೆಲ್ಲ ಇನ್ನು ಫ್ರಿಜ್ಜಲ್ಲಿ ಭಾಳ ತುಂಬಾ ತರಕಾರಿ ಇದ್ದಾವೆ, ಬಟ್ ಇದು ಫ್ರೆಶ್ ಇದ್ದಾಗಲೇ ಮಾಡ್ಕೊಳ್ಳೋಣ ಅಂತ ಅಂದು ಸ್ವಲ್ಪ ಅವರೆಕಾಯಿನೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೆ. ಅವರೆಕಾಯಿ ಬೇರೆ, ತೊಗರಿಕಾಯಿ ಬೇರೆ ಅಂತ ಸಪ್ರೇಟ್ ಮಾಡ್ಕೊತಾ ಇದ್ದೆ. ಆಮೇಲೆ ಹುಳ ಬಂದಿತ್ತು, ಹುಳನೂ ಇದ್ದು ಇದರಲ್ಲಿ, ಅಂದರೆ ಅವರೆಕಾಯಲ್ಲಿ ಹುಳ ಆಗಿರ್ತಾವಲ್ಲ ಅದೆಲ್ಲ ಇತ್ತು. ನೋಡಿರಿ ಹೆಂಗಿದೆ ಹುಳ. ಆಮೇಲೆ ನಾವು ಇಂಥವು ನೋಡೋದೇ ಅಪರೂಪ ಆಗೋಗ್ಬಿಟ್ಟೈತೆ ಇಲ್ಲಿ. ಹಾಗೆ Theju Kannadathi YouTube channel follow ಮಾಡಿ.